ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಯಯಾತಿಯು ಗಂಗಾ ಯಮುನಾ ಸಂಗಮ ಸ್ಥಳದಲ್ಲಿ ಮಾಧವಿಯ ಸ್ವಯಂವರಕ್ಕಾಗಿ ನಿರ್ಣಯಿಸಿದುದು. ಮಾಧವಿಯು ವಿವಾಹಕ್ಕೆ ಇಷ್ಟಪಡದೆ ತಪಸ್ಸಿಗೆ ಹೋದುದು. ಆಮೇಲೆ ಸ್ವರ್ಗಸ್ಥನಾದ ಯಯಾತಿಗೆ ದೇವರ್ಷಿಗಳನ್ನು ಅವಮಾನಪಡಿಸಿದುದಕ್ಕಾಗಿ ತೇಜೋ ಭಂಗವಾದುದು ಎಂಬ ನೂರ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ದುರ್ಯೋಧನನು ವಿನಾಕಾರಣ ತನಗೂ ಸಹ ಅತ್ತಿಗೆಯ ಸ್ವರೂಪದಲ್ಲಿದ್ದಂತಹ ದ್ರೌಪದಿಯನ್ನೇ ಸಭೆಗೆಳೆದು ತಂದು ದುಶ್ಯೋಸ ದುಶ್ಯಾಸನ ಕರ್ಣಾದಿಗಳ ಜೊತೆಗೂಡಿ ಆಕೆಗೆ ಅವಮಾನಪಡಿಸುತ್ತಾನೆ. ಆದರೆ ಈ ಕಥಾಭಾಗದಲ್ಲಿ ಗಮನಿಸಿದರೆ ತಂದೆಯಾದ ಯಯಾತಿಯಾಗಲಿ, ತಂದೆಗೆ ಸಮಾನವಾದ ಸ್ಥಾನದಲ್ಲಿದ್ದ ಗಾಲವನಾಗಲಿ, ಆತನ ಮಿತ್ರನಾದ ಗರುತ್ಮಂತನಾಗಲಿ, ಆಕೆಯನ್ನು ವರಿಸಿದಂತಹ ಮೂವರು ರಾಜರಾಗಲಿ, ಯಾರೂ ಕೂಡ ಮಾಧವಿಯನ್ನು ಅಗೌರವದಿಂದ ಕಾಣುವುದಿಲ್ಲ. ಎಲ್ಲರೂ ಗೌರವದಿಂದಲೇ ಕಂಡು ತಮ್ಮನ್ನು ಪ್ರತಿಯೊಬ್ಬರೂ ಕೃತಾರ್ಥ ಅವಳ ಮೂಲಕವಾಗಿಯೇ ಕೃತಾರ್ಥರನ್ನಾಗಿ ಮಾಡಿದುದಕ್ಕಾಗಿ ಅವಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಆ ರಾಜರಾದಂತಹ ಹರಿಯಶ್ವ, ದಿವೋದಾಸ, ಉಶೀನರರಿಗೆ ಕ್ರಮವಾಗಿ ಚಕ್ರವರ್ತಿ ಸಮಾನರಾದ ಪುತ್ರರು ಜನಿಸುತ್ತಾರೆ. ಅದಕ್ಕಾಗಿ ಅವರು ಅವಳಿಗೆ ಕೃತಜ್ಞರಾಗಿರುತ್ತಾರೆ. ಗಾಲವನು ತನ್ನ ಗುರುದಕ್ಷಿಣೆಯ ಆಶಯವನ್ನು ಪೂರೈಸಿದುದಕ್ಕಾಗಿ ಅವಳಿಗೆ ಕೃತಜ್ಞನಾಗುತ್ತಾನೆ. ಗರುತ್ಮಂತನು ತನ್ನ ಸ್ನೇಹಿತನ ಆಶಯವನ್ನು ಪೂರೈಸಿದುದಕ್ಕಾಗಿ ಅವಳಲ್ಲಿ ಕೃತಾರ್ಥನಾಗಿರುತ್ತಾನೆ. ಆಕಳ ಆಕೆಯಲ್ಲಿ ಕೃತಜ್ಞತೆ ವ್ಯಕ್ತಪಡಿಸುತ್ತಾನೆ. ಯಯಾತಿಯು ತನ್ನ ಪುತ್ರಿಯಾಗಿ ತಾನು ತನಗೆ ತಾನು ಮಾಡಬೇಕಾದ ದಾನಕ್ಕೆ ಬದಲಾಗಿ ತನ್ನನ್ನೇ ತಾನು ವಿನಿಯೋಗಿಸಿಕೊಂಡಿದ್ದಕ್ಕಾಗಿ ತನ್ನ ಪುತ್ರಿಯಲ್ಲಿ ಕೃತಾರ್ಥನಾಗಿರುತ್ತಾನೆ. ಈ ರೀತಿಯಲ್ಲಿ ಪುರಾತನ ಭಾರತ, ಸನಾತನ ಭಾರತದ ಇತಿಹಾಸದಲ್ಲಿ ಸ್ತ್ರೀಯರನ್ನು ಎಷ್ಟು ಗೌರವದಿಂದ ಕಾಣಬೇಕೆಂಬುದಕ್ಕೆ ಈ ಕಥೆ ಒಂದು ಉದಾಹರಣೆಯಾಗಿದೆ. ಕಾರಣಾಂತರಗಳಿಂದ ಕೆಲವೊಮ್ಮೆ ತಪ್ಪುಗಳು, ಸರಿಗಳು, ಘಟನೆಗಳು ಸಂಭವಿಸುತ್ತವೆ. ಇವೆಲ್ಲವೂ ಆ ಭಗವಂತನ ನಿರ್ಣಯದಂತೆ ನಡೆಯುತ್ತದೆ. ಆದರೆ ವ್ಯಕ್ತಿಗಳಿಗೆ ಅಲ್ಲಿ ನಾವು ತೋರಿಸುವ ಗೌರವ ಅಗೌರವಗಳು, ಅದರಿಂದ ಅದನ್ನು ಮಾಡಿದ ನಮಗೆ ಆ ಪಾಪವು ಸುತ್ತಿಕೊಳ್ಳುವುದಲ್ಲವೇ? ಪ್ರತಿಯೊಂದು ಭಗವಂತನ ಇಚ್ಛೆಯಂತೆ ನಡೆಯುತ್ತಿರುವ ಘಟನೆಗಳು ಎಂದು ಭಾವಿಸಿ ಅದರಲ್ಲಿ ಅದರ ಪರಿಣಾಮವನ್ನು ಅನುಭವಿಸಿದ ವ್ಯಕ್ತಿಗಳ ವಿಚಾರದಲ್ಲಿ ನಾವು ಉದಾರ ಸ್ವಭಾವವನ್ನು, ಗೌರವಾನ್ವಿತ ಭಾವವನ್ನು ಹೊಂದಿರಬೇಕಾದುದು ನಮ್ಮ ಕರ್ತವ್ಯವಾಗಿದೆ.
ನಾರದರು ಕೌರವರಾಜನಾದ ದುರ್ಯೋಧನಾದಿಗಳಿಗೆ ಈ ಕಥೆಯನ್ನು ಮುಂದುವರಿಸಿ ಹೇಳುತ್ತಿರುವರು. ಕೌರವರಾಜ, ಆಮೇಲೆ ಯಯಾತಿಯು ಮೊದಲಿನಂತೆ ಕನ್ಯೆಯಾಗಿ ಬಂದ ತನ್ನ ಮಗಳಿಗೆ ಸ್ವಯಂವರವನ್ನು ಮಾಡುವುದಕ್ಕಾಗಿ ಗಂಗಾ ಯಮುನಾ ಸಂಗಮ ಸ್ಥಳದಲ್ಲಿ ಒಂದು ದೊಡ್ಡ ಸ್ವಯಂವರ ಮಂಟಪವನ್ನು ಕಟ್ಟಿಸಿದನು. ತನ್ನ ಮಗಳಾದ ಮಾಧವಿಯ ಕೈಯಲ್ಲಿ ಸ್ವಯಂವರ ಮಾಲೆಯನ್ನು ಕೊಟ್ಟು ರಥವನ್ನೇರಿಸಿ ಅಲ್ಲಿಗೆ ಕರೆತಂದನು. ಆ ಮಾಧವಿಯು ಆ ಮಾಧವಿಯ ಸಹೋದರರಾದ ಪುರು, ಯದು ಎಂಬುವರಿಬ್ಬರು ವರಾನ್ವೇಷಣಕ್ಕಾಗಿ ಅಲ್ಲಲ್ಲಿ ಹೋಗಿ ಈ ಸ್ವಯಂವರ ವಿಚಾರವನ್ನು ಪ್ರಕಟಪಡಿಸಿ ಹಿಂತಿರುಗಿ ಸ್ವಯಂವರ ಸ್ಥಾನಕ್ಕೆ ಬಂದು ಸೇರಿದರು. ಇಷ್ಟರಲ್ಲಿಯೇ ನಾಗರು, ಗಂಧರ್ವರು, ಮೃಗಪಕ್ಷಿಗಳು, ಪರ್ವತವಾಸಿಗಳು, ವನವಾಸಿಗಳು, ಗಿಡಗಳಲ್ಲಿ ವಾಸ ಮಾಡತಕ್ಕವರು, ಇನ್ನೂ ಅನೇಕ ದೇಶವಾಸಿಗಳು ಅಲ್ಲಿಗೆ ಬಂದು ಸೇರಿದರು. ಆ ಸ್ಥಳದಲ್ಲಿ ನಾನಾ ದೇಶದ ರಾಜರು, ಬ್ರಹ್ಮ ಸಮಾನರಾದ ಮಹರ್ಷಿಗಳು ಬಂದು ಸೇರಿದರು. ಸ್ವಯಂವರ ಸಮಯವು ಬಂದಿತು. ಆಗ ಆ ಕನ್ಯೆಯನ್ನು ಒಬ್ಬೊಬ್ಬರ ಮುಂದೆಯೂ ತಂದು ನಿಲ್ಲಿಸಿ ಅವಳಿಗೆ ಒಬ್ಬೊಬ್ಬರ ಗುಣಾತಿಶಯಗಳನ್ನು ತಿಳಿಸುತ್ತಾ ಬಂದಾಗ ಆ ಮಾಧವಿಯು ಯಾವನನ್ನು ವರಿಸುವುದಕ್ಕೆ ಒಪ್ಪದೆ ತನಗೆ ಇನ್ನು ಮೇಲೆ ತಪೋವನವೇ ಅನುರೂಪನಾದ ವರನೆಂದು ನಿಶ್ಚಯಿಸಿಬಿಟ್ಟಳು. ಒಡನೆಯೇ ಅವಳು ತನ್ನ ರಥದಿಂದ ಇಳಿದು ತನ್ನ ಇಷ್ಟ ಬಂಧುಗಳಿಗೆಲ್ಲ ಕೈಮುಗಿದು ನಮಸ್ಕರಿಸಿ ಆ ಸ್ವಯಂವರ ಮಂಟಪವನ್ನು ಬಿಟ್ಟು ಪವಿತ್ರವಾದ ತಪೋವನಕ್ಕೆ ಹೋಗಿ ಅಲ್ಲಿ ತಪಸ್ಸಿನಲ್ಲಿ ಇದ್ದು ಬಿಟ್ಟಳು. ಮಾಧವಿಯಲ್ಲಿ ಮೊದಲಿನಿಂದಲೇ ಈ ರೀತಿಯಾದ ವೈರಾಗ್ಯವು ನೆಲೆಗೊಂಡಿತ್ತು. ಆ ಕಾರಣದಿಂದಲೇ ತಂದೆಯ ಆಶಯಕ್ಕಾಗಿ ತನ್ನನ್ನು ಒಪ್ಪಿಸಿಕೊಂಡಳು. ನಂತರ ಗಾಲವನ ಆಶಯಕ್ಕಾಗಿ ರಾಜರಿಗೆ ಒಪ್ಪಿಸಿಕೊಂಡಳು. ಆ ರಾಜರಿಗೆ ಪುತ್ರರನ್ನು ಕರುಣಿಸುವುದಕ್ಕಾಗಿ ತನ್ನನ್ನು ತಾನು ಒಪ್ಪಿಸಿಕೊಂಡಳು. ಆದರೆ ಈಗ ತನ್ನ ಸ್ವಂತಕ್ಕಾಗಿ, ತನ್ನ ಆ ಕಾಮವನ್ನು, ತನ್ನ ಆಶಯವನ್ನು ಪೂರೈಸಿಕೊಳ್ಳುವುದಕ್ಕಾಗಿ ತಂದೆ ಸ್ವಯಂವರವನ್ನು ಏರ್ಪಡಿಸಿದಾಗ ಅದರಲ್ಲಿ ರಾಜಾದಿರಾಜರು, ಸಕಲ ವಿವಿಧ ಜೀವಿಗಳು, ವಿವಿಧ ದಿವ್ಯ ಜೀವಿಗಳು ಬಂದಿದ್ದರೂ ಕೂಡ ಅವರೆಲ್ಲರನ್ನೂ ತಿರಸ್ಕರಿಸಿ ವಿರಕ್ತಳಾಗಿ ಆಕೆ ತಪೋವನಕ್ಕೆ ಹೊರಟು ಹೋಗುತ್ತಾಳೆ. ಆಕೆಯ ಆ ನಿರ್ಧಾರವನ್ನು ಎಲ್ಲರೂ ಗೌರವದಿಂದ ಕಾಣುತ್ತಾರೆ. ಅಲ್ಲಿ ಅವಳು ಅಂದರೆ ಆ ಪವಿತ್ರವಾದ ತಪೋವನಕ್ಕೆ ಹೋಗಿ ತಪಸ್ಸಿನಲ್ಲಿದ್ದ ಮಾಧವಿಯು ಬಗೆ ಬಗೆಯ ವ್ರತೋಪವಾಸಗಳಿಂದಲೂ ನಿಯಮಗಳಿಂದಲೂ ತನ್ನ ದೇಹವನ್ನು ದಂಡಿಸಿ ಮನಸ್ಸನ್ನು ನಿಗ್ರಹಿಸಿ ಕೇವಲ ವನ ಮೃಗ ಚರ್ಯೆಯಿಂದ ಕಾಲವನ್ನು ಕಳೆಯುತ್ತಿದ್ದಳು. ವೈಡೂರ್ಯದ ಮೊಳಕೆಗಳಿಗೆ ಸಮಾನವಾಗಿಯೂ ಮೃದುವಾಗಿಯೂ ಒಗಚಾಗಿಯೂ ಮಧುರವಾಗಿಯೂ ಇರುವ ಎಳೆಯ ಗರಿಕೆಯ ಹುಲ್ಲುಗಳನ್ನು ತಿನ್ನುವಳು. ಇದನ್ನು ಮೃಗಚರ್ಯೆ ಎಂದು ಹೇಳುತ್ತಾರೆ. ಮೃಗಗಳಂತೆ ವಾಸಿಸುವುದು. ಶುದ್ಧವಾಗಿಯೂ ರಸವತ್ತಾಗಿಯೂ ತಂಪಾಗಿಯೂ ಇರುವ ಪವಿತ್ರವಾದ ನದಿ ತೀರ್ಥವನ್ನು ಕುಡಿಯುವಳು. ಕಾಡು ಜಿಂಕೆಗಳೊಡನೆ ಓಡಾಡುತ್ತಿರುವಳು. ಸಿಂಹಗಳು, ಹುಲಿಗಳು, ಕಾಡುಗಿಚ್ಚು ಮುಂತಾದ ಬಾಧೆಗಳಿಲ್ಲದ ಕಾಡುಗಳಲ್ಲಿ ಜಿಂಕೆಗಳ ನಡುವೆ ತಾನು ಒಂದು ಮೃಗದಂತೆ ಸಂಚರಿಸುತ್ತಿರುವಳು. ಶೂನ್ಯವಾದ ಮಹಾರಣ್ಯಗಳಲ್ಲಿ ಕೂಡ ವನ ಮೃಗಗಳಂತೆ ಸಂಚರಿಸುತ್ತಾ ಬ್ರಹ್ಮಚರ್ಯೆಯನ್ನು ಹಿಡಿದು ಕಠಿಣವಾದ ಧರ್ಮಗಳಲ್ಲಿ ನಿರತಳಾಗಿದ್ದಳು.
ಇತ್ತಲಾಗಿ ಯಯಾತಿಯು ತನ್ನ ಪೂರ್ವರಾಜರ ಸಚ್ಚರಿತ್ರವನ್ನು ಹಿಡಿದು ಅನೇಕ ಸಹಸ್ರ ವರ್ಷಗಳವರೆಗೆ ರಾಜ್ಯವನ್ನಾಳಿ ಕಾಲಗತಿಯನ್ನು ಹೊಂದಿದನು. ಅವನ ಪುತ್ರರಾದ ಪುರು ಮತ್ತು ಯದು ಇವರಿಬ್ಬರೂ ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸುತ್ತಿದ್ದು ತಮ್ಮ ವಂಶವನ್ನು ಅಭಿವೃದ್ಧಿಗೊಳಿಸಿ ಲೋಕಪ್ರಖ್ಯಾತರಾದರು. ಆ ಇಬ್ಬರು ಪುತ್ರರಿಂದ ನಹುಷ ಪುತ್ರನಾದ ಯಯಾತಿಯು ಈ ಪರಗಳೆರಡರಲ್ಲಿಯೂ ಅಸಮಾನ ಗೌರವವನ್ನು ಪಡೆದನು. ನೆನಪಿರಲಿ, ಇಲ್ಲಿ ಪುರು ಎಂಬುವನೇ ಮುಂದೆ ಈ ಕೌರವ ವಂಶಕ್ಕೆ ಮೂಲ ಪುರುಷನು. ಶ್ರೀಕೃಷ್ಣನು ಯದುವಂಶದಲ್ಲಿ ಹುಟ್ಟಿದವನು. ಸ್ವರ್ಗಸ್ಥನಾದ ಯಯಾತಿಯು ಅಲ್ಲಿ ದೊಡ್ಡ ಮಹರ್ಷಿಗೆ ಸಮಾನನಾಗಿ ಅಲ್ಲಿನ ಸಮಸ್ತ ದೇವತೆಗಳಿಂದಲೂ ಗೌರವಿಸಲ್ಪಡುತ್ತಾ ತನ್ನ ಪುಣ್ಯಕ್ಕೆ ತಕ್ಕ ಸರ್ವೋತ್ತಮವಾದ ಫಲವನ್ನು ಅನುಭವಿಸುತ್ತಿದ್ದನು. ಹೀಗೆ ಅನೇಕ ಸಹಸ್ರ ವರ್ಷಗಳು ಕಳೆದ ಮೇಲೆ ಒಮ್ಮೆ ಯಯಾತಿಯು ಅನೇಕ ರಾಜಋಷಿಗಳು ಮಹರ್ಷಿಗಳು ನೆರೆದಿದ್ದ ಒಂದು ಸಭೆಯಲ್ಲಿ ಕುಳಿತಿರುವಾಗ ತನಗೆ ಮೇಲಿಲ್ಲವೆಂಬ ಒಂದು ಅಹಂಭಾವವು ಅವನ ಮನಸ್ಸಿನಲ್ಲಿ ತಲೆದೋರಿತು. ಅಲ್ಲಿದ್ದವರೆಲ್ಲರ ವಿಷಯದಲ್ಲಿಯೂ ಒಂದು ಬಗೆಯ ತಿರಸ್ಕಾರ ಭಾವವು ಅವನ ಮನಸ್ಸಿನಲ್ಲಿ ಹುಟ್ಟಿತು. ಈ ನಾನು ಶ್ರೇಷ್ಠ, ಉಳಿದವರೆಲ್ಲರೂ ಅವ ತಿರಸ್ಕಾರ ಯೋಗ್ಯರು ಎಂಬ ಭಾವ ಒಂದು ರೀತಿಯಲ್ಲಿ ಕಾಯಿಲೆ. ಸ್ವರ್ಗಸ್ಥನಾಗಿದ್ದರೂ ಸ್ವರ್ಗಲೋಕಕ್ಕೆ ಹೋಗಿದ್ದರೂ ಕೂಡ ಯಯಾತಿಯಂತಹ ಶ್ರೇಷ್ಠ ರಾಜಋಷಿಗೂ ಈ ಕಾಯಿಲೆ ಬಿಡಲಿಲ್ಲ. ಹೀಗೆ ಬುದ್ಧಿಗೆಟ್ಟ ಯಯಾತಿಯು ಅಹಂಭಾವದಿಂದ ಅಲ್ಲಿದ್ದ ಮಹರ್ಷಿಗಳನ್ನು, ದೇವತೆಗಳನ್ನು, ರಾಜರ್ಷಿಗಳನ್ನು ತನಗಿಂತಲೂ ಬಹಳ ತುಚ್ಛವಾಗಿ ಎಣಿಸಿದನು. ಆದರೇನು, ಇವನ ಅಂತರಂಗದಲ್ಲಿಯೇ ಆ ಭಾವವು ಹುಟ್ಟಿದ್ದರು ಇಂದ್ರನಿಗೆ ಅವನ ಇಂಗಿತಗಳಿಂದ ಮನೋಭಾವವು ತಿಳಿದು ಹೋಯಿತು. ಅಲ್ಲಿದ್ದ ರಾಜರ್ಷಿಗಳಿಗೂ ಕೂಡ ಕ್ರಮ ಕ್ರಮವಾಗಿ ಇವನ ಅಹಂಭಾವವು ತಿಳಿದು ಎಲ್ಲರೂ ಛೀ ಛೀ ಎಂದು ಅವನನ್ನು ನಿರಾಕರಿಸುವುದಕ್ಕೆ ತೊಡಗಿದರು. ಆಗ ಒಬ್ಬೊಬ್ಬರ ಮನಸ್ಸಿನಲ್ಲಿಯೂ ಇವನ ವಿಷಯವಾಗಿ ಹಲವು ಬಗೆಯ ಶಂಕೆಗಳು ಹುಟ್ಟಿದವು. ಒಬ್ಬೊಬ್ಬರು ನಹುಷ ಪುತ್ರನಾದ ಅವನನ್ನು ನೋಡಿ ತಮ್ಮೊಳಗೆ ತಾವು, ಯಾರಿವನು, ಯಾವ ರಾಜನ ಮಗನು, ಈ ಅಲ್ಪನು ಹೇಗೆ ತಾನೇ ಈ ಸ್ವರ್ಗಕ್ಕೆ ಬಂದನು, ಯಾವ ಕರ್ಮದಿಂದ ಇವನು ಈ ಸಿದ್ಧಿಯನ್ನು ಪಡೆದನು, ಇವನು ಮಾಡಿದ ತಪಸ್ಸಾದರೂ ಎಂಥದು, ಸ್ವರ್ಗದಲ್ಲಿ ಇವನ ಪೂರ್ವೋತ್ತರಗಳನ್ನು ತಿಳಿಯುವುದು ಹೇಗೆ, ಇಲ್ಲಿ ಇವನನ್ನು ಕಂಡವರಾರು ಎಂದು ಸ್ವರ್ಗವಾಸಿಗಳೆಲ್ಲರೂ ಅವನ ಸಂಗತಿಯನ್ನು ತಿಳಿದು ವಿಚಾರ ಮಾಡುತ್ತಾ ಕೊನೆಗೆ ತಮ್ಮಲ್ಲಿಯೇ ಒಬ್ಬರಿಗೊಬ್ಬರು ಪ್ರಶ್ನೆ ಮಾಡಲಾರಂಭಿಸಿದರು. ನೂರಾರು ಮಂದಿ ವೈಮಾನಿಕರನ್ನು, ಸ್ವರ್ಗದ ಬಾಗಿಲು ಕಾಯತಕ್ಕವರನ್ನು, ಆ ಸಭೆಯಲ್ಲಿ ಆಸನಗಳನ್ನು ಸಿದ್ಧಪಡಿಸತಕ್ಕ ಸಭಾ ರಕ್ಷಕರನ್ನು ಈ ಹೊಸಬನು ಯಾರೆಂದು ವಿಚಾರಿಸತೊಡಗಿದರು. ಅವರೆಲ್ಲರೂ ತಮಗೆ ತಿಳಿಯದೆಂದು ಹೇಳಿಬಿಟ್ಟರು. ಆ ದೇವಸಭೆಯಲ್ಲಿ ಇದ್ದವರಲ್ಲಿ ಯಾರಿಗೂ ಆ ಕಾಲದಲ್ಲಿ ಇವನ ವಿಷಯವಾಗಿ ಏನೂ ತಿಳಿಯದಂತಾಯಿತು. ಇಷ್ಟರಲ್ಲಿಯೇ ಆ ಯಯಾತಿಯ ಮುಖದಲ್ಲಿದ್ದ ದಿವ್ಯ ತೇಜಸ್ಸು ಮಾಸುತ್ತಾ ಬಂದು ಮುಹೂರ್ತ ಕಾಲದಲ್ಲಿಯೇ ಅವನ ಮುಖವು ಕಳೆಗಟ್ಟಿತು.
ನಮಗೆ ನಾವೇ ಬಹಳ ಶ್ರೇಷ್ಠರೆಂದು ತಿಳಿದುಕೊಂಡಿರುತ್ತೇವೆ. ಆದರೆ ವಾಸ್ತವದಲ್ಲಿ ನಮ್ಮ ಪಕ್ಕದಲ್ಲಿದ್ದ ಎರಡನೆಯವರಿಗೂ ಕೂಡ ಈ ವ್ಯಕ್ತಿ ಯಾರು ಎಂಬುದೇ ತಿಳಿದಿರುವುದಿಲ್ಲ. ಇದು ನೂರಿಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.